ರಾಜ್ಯದಲ್ಲಿ ತಾರಕಕ್ಕೆ ಏರಿದೆ I A S versus I P S war. I P S D Roopa versus I A S Rohini Sindhuri fight ಟ್ವಿಸ್ಟ್ಗಳನ್ನ ಪಡ್ಕೊಳ್ತಾ ಇದೆ. ಆರೋಪ ಪ್ರತ್ಯಾರೋಪಗಳು ಜೋರಾಗಿ ನಡೀತಾ ಇದೆ, ಸಮರ್ಥನೆಗಳು ಕೂಡ ಜೋರಾಗಿ ನಡೀತಾ ಇದೆ. Rohini Sindhuri Organization ಇಂದ ಡಿ ರೂಪಾಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಫೇಸ್ಬುಕ್ ನಲ್ಲಿ ಪ್ರಶ್ನೆಯನ್ನ ಮಾಡಿರೋದು Sindhuri Organization. ಡಿ ರೂಪಾಗೆ ಒಟ್ಟು ಒಂಬತ್ತು ಪ್ರಶ್ನೆಯನ್ನ Sindhuri Organization ಇಂದ ಮಾಡಲಾಗಿದೆ. ರೋಹಿಣಿ ಸಿಂಧೂರಿ ಪರವಾಗಿ ಫೇಸ್ಬುಕ್ ನಲ್ಲಿ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಪೋಸ್ಟ್ ಅನ್ನ ಹಾಕಿದ್ದಾರೆ. ಇಲ್ಲಿ ಸಹಜವಾಗಿ ಒಂದ್ ಪ್ರಶ್ನೆ ಅಂತೂ ಮೂಡುತ್ತೆ. ಈಗ ಅಧಿಕಾರಿ ರೋಹಿಣಿ ಸಿಂಧೂರಿ ಅವರು I A S at present working ನಲ್ಲಿ ಇರೋದ್ರಿಂದ ಇಂಥ ಆರ್ಗನೈಸೇಷನ್ ಮುಖೇನ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಆಪರೇಟ್ ಮಾಡ್ಬೋದಾ? ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಇನ್ನು ಸಿಂಧೂರಿ ಆರ್ಗನೈಸೇಷನ್ ನ ಪ್ರಶ್ನೆ ಡಿ ರೂಪಾ ಅವರಿಗೆ ಅಂದ್ರೆ ಅಭಿಮಾನಿಗಳ ಪ್ರಶ್ನೆ ಅಂತ ಅಲ್ಲಿ ಹಾಕಿದ್ದಾರೆ. ಒಂದು, ಎರಡು, ಮೂರು ಅಂತ ಪ್ರಶ್ನೆ, ಒಟ್ಟು ಒಂಬತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆಕ್ಸಿಜನ್ ದುರಂತದಲ್ಲಿ ರೋಹಿಣಿ ಅವ್ರದ್ದು ತಪ್ಪಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ, ಅವ್ರ ಮೇಲೆ ಆರೋಪ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸರ್ಕಾರದ ಆದೇಶದ ಬಗ್ಗೆನೂ ಪ್ರಶ್ನಿಸಿ ಪ್ರತಿ ಪೋಸ್ಟ್ಗಳನ್ನ ಹಾಕಲಾಗಿದೆ. ಎಂದಾದ್ರೂ ರೋಹಿಣಿ ಸಿಂಧೂರಿ ತೆಲುಗಿನಲ್ಲಿ ಮಾತಾಡೋದನ್ನ ನೀವು ನೋಡಿದೀರಾ? ಶಿಲ್ಪಾನಾಗ್ ಕನ್ನಡತಿ ಅಂತ ಹೇಳಿದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೇರೆ ರಾಜ್ಯದವರು ಅಂತ ಹೇಳಿ ಅವರಿಗೆ ನೋವನ್ನ ಉಂಟು ಮಾಡೋದು ಸರಿನಾ? ಹೀಗೆ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನ ಡಿ ರೂಪಾ ಅವರಿಗೆ Sindhuri Organization ಕಡೆಯಿಂದ ಅವರ ಅಭಿಮಾನಿಗಳು ಅಂತ ಕೇಳಿ ಮಾಡಿದ್ದಾರೆ. ಇನ್ನು ಸಿಂಧೂರಿ ಅವರು ಎಂದಾದ್ರೂ ಕನ್ನಡಿಗರನ್ನ ದ್ವೇಷ ಮಾಡಿರೋದನ್ನ ನೀವು ನೋಡಿದೀರಾ? ತೆಲುಗಿನಲ್ಲಿ ಮಾತಾಡೋದನ್ನ ನೀವು ನೋಡಿದೀರಾ? ಡಿಸಿ ನಿವಾಸದ ಈಜುಕೊಳ ನಿರ್ಮಾಣದ ಯೋಜನೆ ಅವರದ್ದು ಅಲ್ಲವೇ ಅಲ್ಲ. ಸಿಂಧೂರಿ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾಗಿದೆ. ಈ ಬಗ್ಗೆ ನಿಮ್ ಗಮನಕ್ಕೆ ಬರಲೇ ಇಲ್ವಾ ಹಾಗಾದ್ರೆ? ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈಗ ಈ ಆರೋಪ ಪ್ರತ್ಯಾರೋಪಗಳು ಸಮರ್ಥನೆಗಳು ಜೋರಾಗಿ ನಡೀತಾ ಇದೆ I A S versus I P S ವಾರ್ನ ಮಧ್ಯದಲ್ಲಿ. ಅದರಲ್ಲಿ ಈಗ ರೋ Sindhuri Organization ಅಂತ ಏನ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈಗ ಅಧಿಕಾರ ಅಂದ್ರೆ ಅಧಿಕಾರಿ ಆಗಿದ್ದಾರೆ, I A S ಸ್ಥಾನದಲ್ಲಿದ್ದಾರೆ, ವರ್ಕಿಂಗ್ ನಲ್ಲಿ ಇರೋರು ಈ ತರ ಒಂದು ಆರ್ಗನೈಸೇಷನ್ ಅನ್ನ ನಡೆಸಬಹುದಾ?
ಎಸ್ ಶರ್ಮಿತಾ, ಈಗ ಅಧಿಕೃತವಾಗಿ ಈ ಒಂದು Rohini Sindhuri Organization ಅಂತ ಏನೇ ಒಂದು ಗ್ರೂಪ್ ಇದೆ, ಫೇಸ್ಬುಕ್ ಒಂದು ಒಂದು ಇದೇನಿದೆ ಅದು ಅಧಿಕೃತವಾಗಿ ಅವರ ಅಥವಾ ಇಲ್ಲ ಅದರ ಬಗ್ಗೆ ಅವರೇ ಒಂದು ಸ್ಪಷ್ಟನೆಯನ್ನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನಿನ್ನೆಯಿಂದ ಏನಿದೆ ಒಂದು ಬೆಳವಣಿಗೆ ಘಟನೆ ಬೆಳವಣಿಗೆ ಪ್ರಾರಂಭ ಆಯ್ತು. ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕಡೆ I P S ಅಧಿಕಾರಿ ಆಗಿರ್ತ ರೂಪಾ ಮೌದ್ಗಿಲ್ ಆಗಿರ್ಬೋದು, ಮತ್ತೊಂದ್ ಕಡೆ ಆ ಸಿಂಧೂರಿ ಅವರ ಬಗ್ಗೆ ಏನೊಂದು ಆರೋಪಗಳನ್ನ ಮಾಡ್ತಾ ಇದ್ರು. ಈ ಒಂದು ವಿಚಾರವಾಗಿ ನಿನ್ನೆಯಷ್ಟೇ ಇದೇ ಒಂದು Rohini Sindhuri Organization ಅನ್ನೋ ಒಂದು ಗ್ರೂಪ್ ನಲ್ಲಿ ಅದ್ರ ಬಗ್ಗೆ ಸ್ಪಷ್ಟನೆಯ ಒಂದು ಕೂಡ ಒಂದು ಕಾಪಿ ಕೂಡ ಬರುತ್ತೆ. ಈಗ ಅದರ ಮುಂದುವರೆದ ಭಾಗವಾಗಿ ಅಭಿಮಾನಿಗಳ ಪ್ರಶ್ನೆ, ಅಂದ್ರೆ ರೋಹಿಣಿ ಅಭಿಮಾನಿಗಳ ಪ್ರಶ್ನೆ ಅಂತ ಹೇಳಿ ಸುಮಾರು ಒಂದು ಒಂಬತ್ತು ಪ್ರಶ್ನೆಗಳನ್ನ ಈ ಒಂದು ಗ್ರೂಪ್ ಅಲ್ಲಿ ಅದು ಫೇಸ್ಬುಕ್ ನಲ್ಲಿ ಕೇಳಿರುವಂತದ್ದು ರೂಪಾ ಮೌದ್ಗಿಲ್ ಅವರಿಗೆ. ಅಂದ್ರೆ ಏನು ಇವರು ಆರೋಪಗಳನ್ನ ಮಾಡಿದ್ದಾರೆ, ಮತ್ತೆ ಅವರು ಕನ್ನಡತಿ ಅಲ್ಲ ಅನ್ನೋದಕ್ಕೆ ಏನ್ ಸಾಕ್ಷಿಗಳಿದಾವೆ, ಮತ್ತೆ ಅವರು ಬಂದ ಕರ್ನಾಟಕಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಆರೇ ತಿಂಗಳಲ್ಲಿ ಕನ್ನಡ ಕಲ್ತ್ಕೊಂಡು ಎಲ್ಲಾ ವೇದಿಕೆಗಳಲ್ಲಿ ಕನ್ನಡ ಮಾತಾಡ್ತಾರೆ, ಇವ್ರು ಬೇರೆ ರಾಜ್ಯದವರು ಅಂತ ಹೇಳಿ ನಿರ್ಲಕ್ಷ್ಯ ಮಾಡಿ ಅವರ ಮೇಲೆ ಆರೋಪ ಮಾಡೋದು ಇಷ್ಟು ಮಾತ್ರ ಸರಿ ಅಂತ ಹೇಳಿ rohini sindhuri ಅವರ ಒಂದು ವರ ಪರವಾಗಿ ಈ ರೀತಿ ಪ್ರಶ್ನೆಗಳನ್ನ ಈ ಒಂದು ಫೇಸ್ಬುಕ್ ನಲ್ಲಿ ಕೇಳಿರುವಂತದ್ದು. ಆದ್ರೆ ಇದು ಫೇಸ್ಬುಕ್ ಏನಿದೆ ಇದೆಲ್ಲ ಕೂಡ ಅವರ ಇಲಾಖೆಗೆ ಸಂಬಂಧಪಟ್ಟಂತ ಪೋಸ್ಟ್ ಗಳಾಗಿರ್ಬೋದು, ಮತ್ತೆ ಅವರ ಫೇಸ್ಬುಕ್ ವಾಲ್ ನಲ್ಲಿರುವ ಕೂಡ ಅವರ ಒಂದು ಫೋಟೋ ಕೂಡ ಇದೆ. ಹೀಗಾಗಿ ಅಧಿಕೃತವಾಗಿ ಇದು ಅವರದ ಅಥವಾ ಎಲ್ಲರ ಬಗ್ಗೆ ಅವರೇ ರೋಹಿಣಿ ಸಿಂಧೂರಿ ಸ್ಪಷ್ಟನೆಯನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಈಗ ನಿನ್ನೆಯಿಂದಲೂ ಕೂಡ ಏನ್ ಬೆಳವಣಿಗೆಗಳು ಪ್ರಾರಂಭ ಆಯ್ತು, ಆ ಪ್ರಾರಂಭ ಆದಂತ ನಂತರ ಈಗ ಆ ಸಾಕಷ್ಟು ಪ್ರಶ್ನೆಗಳನ್ನ, ಅಂದ್ರೆ ಒಂಬತ್ತು ಪ್ರಶ್ನೆಗಳನ್ನ ರೂಪಾ ಮೌದ್ಗಿಲ್ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ಅಭಿಮಾನಿಗಳ ಪ್ರಶ್ನೆ ಒಂದು ಎರಡು ಮೂರು ಅನ್ನೋ ರೀತಿಯಲ್ಲಿ ಅವರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮತ್ತೆ ಏನು ಆಕ್ಸಿಜನ್ ದುರಂತ ಆಯ್ತು, ಅದರಲ್ಲಿ ಯಾವುದೇ ತಪ್ಪು ಇಲ್ಲ ರೋಹಿಣಿ ಸಿಂಧೂರಿ ಬಗ್ಗೆ ಅಂತೇಳಿ ಆ ರಿಪೋರ್ಟ್ ಕೊಡಲಾಗಿದೆ. ಆದ್ರೆ ಈ ಬಗ್ಗೆ ಅವರ ಮೇಲೆ ಆರೋಪ ಯಾಕೆ ಅಂತೇಳಿ ಆ ಪ್ರಶ್ನೆಗಳನ್ನ ಪ್ರತಿಯಾಗಿ ಅವರ ಬಗ್ಗೆ ಕೇಳಿರುವಂತದ್ದು. ಈ ಬಗ್ಗೆ ಈಗ ಮುಂದುವರೆದ ಭಾಗವಾಗಿ ಈ ಬಗ್ಗೆ ಸ್ಪಷ್ಟನೆಯನ್ನ rohini sindhuri ಯಾವ ರೀತಿ ಕೊಡ್ತಾರೆ ಅಂತ ಕೂಡ ನೋಡ್ಬೇಕಾಗುತ್ತೆ Sharmita.
Fine, thank you Gangadhar Vagata ಈ ಕ್ಷಣದ ಅಪ್ಡೇಟ್ಸ್ಗೆ. ಒಂದ್ ಕಡೆ rohini sindhuri ನಾನು ರೂಪಾ ವಿರುದ್ಧ ಕಾನೂನು ಸಮರವನ್ನ ಸಾರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಹೆಂಗ್ ನಡೆಸಿದ್ದಾರೆ, ಇವತ್ತೇನಾದ್ರೂ ಕೇಸ್ ಏನಾದ್ರೂ ಹಾಕ್ತಾರಾ ಅಂತ ನೋಡೋಣ. ಇನ್ನೊಂದ್ ಕಡೆ ಡಿ ರೂಪಾ ಅವರಿಗೆ rohini sindhuri Organization ಅಂತ ಹೇಳಿ ಅವರ ಅಭಿಮಾನಿಗಳು ಅಂತ ಹೇಳಿ ಒಂಬತ್ತು ಪ್ರಶ್ನೆಗಳನ್ನ ರೂಪಾ ಅವರಿಗೆ ಕೇಳಲಾಗಿದೆ.